ರವಿಕಿರಣ ಚೆಲ್ಲಿ ಆಗಸವು ಬೆಳಗಿತೈ, ಉತ್ತಿಷ್ಟ ಕಲಶೇಷ ಉತ್ತಿಷ್ಟ ಸ್ವಾಮಿ.
ಶ್ರೀ ಕಳಶೇ ದಕ್ಷಿಣ ಕಾಶಿ ಕಳಶೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಶೃಂಗೇರಿ ಗುರುಗಳಾದ ವಿಧುಶೇಖರ ಭಾರತಿ ಸ್ವಾಮಿಗಳು ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಆರರಿಂದ ಏಳು ಗಂಟೆವರೆಗೆ ಕಳಶೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಶ್ರೀಗಳು ಬರ್ತಾ ಇದ್ದಾರೆ. ಇವರು ಬರುವ ಉದ್ದೇಶ ಏನು ಅಂತ ಹೇಳಿದರೆ, ನಾವು ತುಂಬ ಕಾಮಗಾರಿಗಳನ್ನ ಕಳಶೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಮಾಡಿಕೊಟ್ಟಿದ್ದೀವಿ. ಆ ಕಾಮಗಾರಿಗಳನ್ನು ಸ್ವಾಮಿಗಳ ಮುಖಾಂತರ ಸಮರ್ಪಣೆ ಮಾಡಬೇಕು ಅಂತ ಹೇಳುವಂಥದ್ದು ನನ್ನ ಭಾವನೆ. ಸುಮಾರು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಿಂದ ಇಲ್ಲಿವರೆಗೂ ತುಂಬ ಕೆಲಸಗಳಾಗಿದೆ. ಅದೆಲ್ಲವನ್ನು ಸ್ವಾಮಿಗಳ ಮುಖಾಂತರ ಅರ್ಪಣೆ ಮಾಡಬೇಕು ಅಂತ ಹೇಳುವಂಥದ್ದು, ಸಮರ್ಪಣೆ ಮಾಡಬೇಕು ಅಂತ ಹೇಳುವಂಥದ್ದು ನನ್ನ ಉದ್ದೇಶ ಇತ್ತು. ಅದು ಈಗ ಸಮಯ ಕೂಡಿ ಬಂದಿದೆ. ನಮ್ಗೆ ದಿನಾಂಕ ಇಪ್ಪತ್ತೊಂದನೇ ತಾರೀಕಿಗೆ ಬರ್ತೀನಿ ಅಂತ ಹೇಳಿ ಸ್ವಾಮಿಗಳು ಹೇಳಿದ್ದಾರೆ. ಇಪ್ಪತ್ತೊಂದನೇ ತಾರೀಕು ಸಾಯಂಕಾಲ ಆರರಿಂದ ಏಳು ಗಂಟೆ ಒಳಗೆ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಬಂತ ಬಂದ ತಕ್ಷಣ ಅವರಿಗೆ ಸ್ವಾಗತ ಎಲ್ಲ ಉಂಟು. ಆ ನಂತರ ಸ್ವಾಗತ ಆದಮೇಲೆ ಧೂಳಿ ಪಾದಪೂಜೆ ಉಂಟು. ಆ ನಂತರ ಸೀತಾ ಸ್ವಾಮಿಗಳು ಕಳಶೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಂತರ ಕಲ್ಯಾಣ ಮಂಟಪದಲ್ಲಿ ಚಂದ್ರಮೌಳೇಶ್ವರ ಸ್ವಾಮಿಯನ್ನ ದೇವ್ರನ್ನ ಅಲ್ಲಿ ದೇವರ ಪೂಜೆ ಎಲ್ಲ ಸ್ವಾಮಿಗಳ ಕೈಯಿಂದನೇ ದೇವ್ರ ಪೂಜೆ ಎಲ್ಲ ಆಗುತ್ತೆ. ಸಾಯಂಕಾಲ ಸುಮಾರು ಹತ್ತುವರೆ ಹನ್ನೊಂದು ಗಂಟೆವರೆಗೂ ಕಾರ್ಯಕ್ರಮ ಆಗುತ್ತೆ ಅಲ್ಲಿ. ತದನಂತರ ನಮ್ಮನೆಗೆ ಶ್ರೀಗಳು ವಾಸ್ತವಿಕ ನಮ್ಮನೆಗೆ ಬರ್ತಾರೆ. ರಾತ್ರಿ ಹನ್ನೊಂದು ಗಂಟೆ ಆಗ್ಬೋದು ಬಹುಶಃ ನಮ್ಮನೆಗೆ ಬರೋದು, ತುಂಬ ಕಾರ್ಯಕ್ರಮದಿಂದ. ತದನಂತರ ಮಾರನೇ ದಿವಸ ಬೆಳಿಗ್ಗೆ ಸುಮಾರು ಒಂಬತ್ತು ಒಂಬತ್ತುವರೆ ಅಂದಾಜಿಗೆ ಪುನಃ ದೇವಸ್ಥಾನಕ್ಕೆ ಶ್ರೀಗಳು ಬರ್ತಾರೆ. ಬಂದ್ಬಿಟ್ಟು ನವಕಲಶ ಅಭಿಷೇಕ ದೇವಸ್ಥಾನಕ್ಕೆ ಕಳಶೇಶ್ವರನಿಗೆ ನವ ನವಕಲಶ ಅಭಿಷೇಕ ದೇವಸ್ಥಾನ ದೇವರಿಗೆ ಕಳಶೇಶ್ವರ ದೇವರಿಗೆ ಸ್ವಾಮಿಗಳಿಂದ ಆಗುತ್ತೆ. ನಂತರ ಅವರು ಪೂರ್ಣಾಹುತಿ ಏಕಾದಶಿ ರುದ್ರಹೋಮದಲ್ಲಿ ಪೂರ್ಣಾಹುತಿಗೆ ಭಾಗಿಗಳಾಗಿ ನಂತರ ಅವರು ನಾವು ಏನು ಮಾಡಿರ್ತೀವಿ ಕಾಮಗಾರಿಗಳ ಒಂದು ಫಲಕನ ಅನಾವರಣ ಮಾಡ್ತಾರೆ. ಆ ನಂತರ ಸಭೆಗೆ ಬರ್ತಾರೆ. ನಮ್ಮ ಕಲ್ಯಾಣ ಮಂಟಪ ಏನಿದೆ ಕಳಶೇಶ್ವರ ಸ್ವಾಮಿ ದೇವಸ್ಥಾನ, ಅಲ್ಲಿ ಸಣ್ಣ ಒಂದು ಸಭೆ ಇದೆ. ಹಾಗಾಗಿ ಎಲ್ಲ ಕಾರ್ಯಕ್ರಮಗಳು ಉಂಟು. ಸಭೆಗೆ ಬಂದು ಅವರ ಆಶೀರ್ವಚನ ಆಗುತ್ತೆ. ಎಲ್ಲ ಭಕ್ತಾದಿಗಳು ಮತ್ತು ಕಲಶ ಕಳಸ ಸುತ್ತಮುತ್ತ ಎಲ್ಲ ಜನಗಳ ಹಳ್ಳಿಯವರಾಗಲಿ ಪ್ರತಿಯೊಂದು ಸುತ್ತಮುತ್ತ ಊರಿನವರೆಲ್ಲ ಬಂದು ಕಳಶೇಶ್ವರನ ದರ್ಶನದ ಜೊತೆಗೆ ಸ್ವಾಮಿಗಳ ಮಂತ್ರಾಕ್ಷತೆ ಫಲಮಾಂತರಾಕ್ಷತೆ ತಗೊಂಡು ಎಲ್ಲರೂ ಭಾಗಿಗಳಾಗಿ ನಮ್ಮನ್ನು ಹರಸಬೇಕು ಅಂತೇಳಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ದಕ್ಷಿಣದ ಕಾಶಿಯೊಳು ಕಲಶೇಷನು ನೆಲೆಸಿರೇ ನಮ್ಮ ಹರಸಿರೇ. ದಕ್ಷಿಣದ ಕಾಶಿಯೊಳು ಕಲಶೇಷನು ನೆಲೆಸಿರೇ ನಮ್ಮ ಹರಸಿರೇ. ವೈಭವದ ಕಲಶದ ಮಹಾಕ್ಷೇತ್ರದಿ ಮಹಿಮೆಗಳೇ ಮೈ ತುಂಬಿವೆ. ದಕ್ಷಿಣದ ಕಾಶಿಯೊಳು ಕಲಶೇಷನು ನೆಲೆಸಿರೇ ನಮ್ಮ ಹರಸಿರೇ, ನೆಲೆಸಿರೇ ನಮ್ಮ ಹರಸಿರೇ. ಕಲಶ ಸಂಭವನಾದ ಬಾಲರ್ಷಿ ಅಗಸ್ತ್ಯನ ಪ್ರಾರ್ಥನೆಗೆ ಒಲಿದ ಸ್ವಯಂಭೂಲಿಂಗನು. ಕಲಶ ಸಂಭವನಾದ ಬಾಲರ್ಷಿ ಅಗಸ್ತ್ಯನ ಪ್ರಾರ್ಥನೆಗೆ ಒಲಿದ ಸ್ವಯಂಭೂಲಿಂಗನು. ಕಲಶೇಷನೆನಿಸಿ ಕಲಶದಳು ನೀ ನೆಲೆಸಿ ನಿತ್ಯ ಸತ್ಯ ಮೆರೆಸುತ್ತಿರುವೆ ಪರಮೇಶ್ವರ ಹೇ ಪರಾತ್ಪರ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.